హినారు ఒ సెంటూ వాల్మీకి నాయక సంఘం అధ్యక్షనని అవినీతి ఆయ్ పడకే నమ్మ వాల్మీకి ఎలా కుటుంబం అన్న అభినందన అదే రీతి సేవ నీకి ఇలా బంధువుల అదే రీతి మనం అధ్యక్ష ಹದಿನೈದು ವರ್ಷಗಳಿಂದ ನಮ್ಮ ವಾಲ್ಮೀಕಿಯ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥವ್ರು ನಮಗೆ ನೀವು ಸ್ಥಳ ನಿಲ್ಲಿಸಿ ನೀತಿ ಮೂಡಿಸಿ ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ನಾನು ಅನುದಾನ ಎಲ್ಲ ಬಿಡುಗಡೆ ಮಾಡಿ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀರ ಮಾತನ್ನು ಹೇಳಿದರು ಅದೇ ರೀತಿಯಾಗಿ ನಾವು ಇಪ್ಪತ್ತೈದನೇ ತಾರೀಕು ಅದನ್ನು ಕ್ಲೀನ್ ಮಾಡಿ ಇಪ್ಪತ್ತಾರನೇ ತಾರೀಕು ಸರ್ವೆ ನಿಧಿ ಮಾಡಿದರು ಇಪ್ಪತ್ತೈದನೇ ತಾರೀಕು ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಕೀರು ಮಾಡಬೇಕು ಸ್ವಲ್ಪ ಗಿಡಗಳೆಲ್ಲ ಇಷ್ಟು ಮಾಡಕ್ಕೆ ಹೋದಾಗ ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂಥ ನೀತಿರ್ತೀವಿ ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಓದಾಗೋ ನಮ್ಮ ಮೇಲೆ ಸಂಬಂಧಿಸಿದ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನು ನಿಂತಿಸಿ ಅವರನ್ನು ನಿಂಚಿಸಿ ಜಾತಿ ನಿಂದನೆ ಮಾಡಿ ನಮ್ಮಲ್ಲೇ ನಮಗೆ ಗಲಾಟೆ ಮಾಡಿರ್ತಾರೆ ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳು ನಾವು ನಾವೊಂದು ಮನವಿಯನ್ನು ಕೊಟ್ಟ್ವಿ ದೂರನ್ನು ಕೂಡ ಅವ್ರ ಮೇಲೆ ಕೊಟ್ಟಿವಿ ಅದೇ ರೀತಿಯಾಗಿ ಇಪ್ಪತ್ತೇಳನೇ ತಾರೀಕು ಕುಲಮಾನು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸೋಂಥ ಕೆಲಸವನ್ನು ನಾವು ಮಾಡಿದ್ವಿ ಮಾಡಿದ್ವಿ ಇದಾದ ಇದಾದ ನಂತರ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಆವತ್ತು ತಾಲೂಕು ದಂಡಾಧಿಕಾರಿಗಳು ನಮ್ಮ ಶಾಸಕರು ಎಲ್ಲರೂ ಬಂದಿದ್ದು ನಮಗೆ ಮೂರ್ವಯಸ್ ಕೂಡ ನಾವು ಸರ್ವೆ ಮಾಡಿ ನಮ್ಮ ಜಾಗ ಎಲ್ಲಿದ್ದಾರೆ ಅದಕ್ಕೂ ಸಂಬಂಧಪಟ್ಟ ದಾಖಲೆಗಳು ನಮ್ಗೆ ಗೊತ್ತಿದ್ದಾರೆ ಅವರು ಯಾರೋ ಇಷ್ಟೆಲ್ಲ ನಾವು ಮಾಡ್ತಾ ಇದ್ರ ಸಹಿತ ನಾವು ಇದಕ್ಕೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವನ್ನು ತಾಲೂಕು ಇದರಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಹೋಗ್ಬಿಟ್ಟು ಈ ಇದರಲ್ಲಿ ನಾವು ಒಂದು ರಿಜಿಸ್ಟರ್ ಕೂಡ ನಾವು ಮಾಡ್ಕೊಂಡು ಆಮೇಲೆ ಪೂರ್ವವಾಗಿ ಸಭೆನೂ ಮಾಡಿದ್ವಿ వాల్మీకి జయంతి హేంద కడమే తీసుకొచ్చి ఎలా ఎల్గూ నమ్మ సంద ఎల్ ఊరికూ నేను విషయాలు తెలిసి వాల్మీకి ఇది జయంతి ఇదే ఎల్లు తరూ భాగం అవెల్ ఎల్ మనవి మాట్లాడికి ఎచ్చిన సంఖ్యలే వాల్మీకి జయంతి కూడా నమ్మ జనాంగ కార్యక్రమం నమ్మ శాసకరు యశస్వే నే ఎల్ కట్టాలి అదే నమ్మల్ కెలు ಮೊನ್ನೆ ಅಷ್ಟೇ ವೆಕೆಟ್ ಆಗಿದ್ದನ್ನು ನಾನು ನಮ್ಮ ಕಾರ್ಯದರ್ಶಿಗಳು ನಮ್ಮ ಪದಾಧಿಕಾರಿಗಳು ಎಲ್ಲೋ ಸೇರಿ ನಾವು ಬೆಂಗಳೂರು ಜಿಲ್ಲೆಗೆ ಹೈಕೋರ್ಟ್ಗೆ ಹೋಗ್ಬಿಟ್ಟು ಮೂಲ ದಾಖಲಾತಿಗಳನ್ನು ನಾವು ಮತ್ತು ಇಪ್ಪತ್ತೈದನೇ ತಾರೀಕು ನಾವು ಬೆಳಕು ಪಡ್ಕೊಂಡು ಅದನ್ನು ನಾವು ಇವ್ರಿಗೆ ಅವರಿಗೆ ನಾವು ಸಮಾಜ ಕಲ್ಯಾಣಕ್ಕೆ ನಾವು ಜನರು ಅದನ್ನು ನಕಲಿ ಪತ್ರಗಳನ್ನು ಅವರಿಗೆ ಅರ್ಥ ಆಗ್ತಿರ್ತಾರೆ ಯಾರಿಗೆ ಅವರಿಗೆ ಅರ್ಥಿಸ್ತಾರೆ ಅವ್ರನ್ನ ನಾವು ನೀತಿಗಳು ಎಲ್ಲದಕ್ಕೂ ಆಹ್ವಾನ ನೀಡುವ ಕೊಟ್ಟರು ಕೂಡ ಅವರು ಮನೆಗೆ ಕೊಟ್ಟಿದ್ರು ಸ್ವಲ್ಪ ಅವ್ರು ಗಂಡೋರು ಬಂದು ಗಟ್ಟೂರು ಪ್ರಕಾಶ್ ಕೊಡ್ತಾರ ಅವ್ರ ಮನೆ ಬಂದು ಅವ್ರನ್ನೂ ಬರಕ್ಕೆ ಕೇಳಿದ್ ಇದಕ್ಕೆ ಅವ್ರು ಯಾವ್ದಂತವ್ರಲ್ಲ ಇಷ್ಟೊಂದು ಬೆಳವಣಿಗೆಗಳು ಇಷ್ಟೊಂದು ಇದು ಇಷ್ಟು ಮಾಡ್ತಾ ಇದ್ರು ಅವ್ರು ಯಾವ್ದಕ್ಕೂ ಭಾಗವಹಿಸಿಲ್ಲ ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪು ದಾರಿಗೆ ಹೇಳ್ತಾ ಇದ್ದಾರೆ ಅಂತ ನಾವು ಅತ್ಯಂತ ಸಂಘದ ಅಧ್ಯಕ್ಷರವರಾಗಿದ್ದರೆ ಅವರು ಹೀಗೆ ಇದರಲ್ಲಿ ಘೋಷಣೆ ಮಾಡ್ತಾರಾ ನಮ್ಮ ಹತ್ರ ನೋಂದಣಿ ಅಭಿಪ್ರಾಯ ಇದೆ ನಮ್ಮ ಹತ್ರ ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಇದೆ ನಮ್ಮ ಹತ್ರ ನಾವು ಹೋಗ್ಬಿಟ್ಟು ಹೈಕೋರ್ಟ್ ಇಂದ ನಾವು ಡಾಕ್ಯುಮೆಂಟ್ಗಳನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ನಾವು ಇವತ್ತು ತಾಯಿ ದರ ಕೊಟ್ಟಿದ್ವಿ ನಮ್ಮ ಶಾಸಕರು ಕೊಟ್ಟಿದ್ವಿ ಸೋಷಿಯಲ್ ವೆಟ್ ಕೊಟ್ಟಿದ್ವಿ ಎಲ್ಲ ನಮ್ಮ ಸಮಾಜ ಮುಖಂಡರು ಎಲ್ರಿಗೂ ಈ ವಿಷಯ ತಿಳಿಸಿದ್ವಿ ನಾವು ಸುಮ್ಮನೆ ನಮ್ಮ ಸಮಾಜದನ್ನ ತೊಪ್ಪು ದಾರಿ ಹೇಳಬೇಕು ಅವ್ರನ್ನ ಇದು ಮಾಡಬೇಕು ದಾರಿ ತರಿಸುವಂಥ ಕೆಲಸ ಮಾಡ್ತಾರೆ ಅವರು ಈ ಕೆಲಸ ಅವರೇ ಮಾಡಿದ್ರೆ ನಾವು ಬೇಡ ತೆರ್ತಿರ್ಲಿಲ್ಲ ಅವರೇ ಈ ಕ್ರೆಡಿಟ್ ತಗೋಬೋದಾಗಿತ್ತು ಯಾಕೆ ತಗೊಳ್ಳಿಲ್ಲ ಅವರು ಸುಮ್ಮನೆ ಸುಮ್ಮನೆ ಬಂದ್ಬಿಟ್ಟು ಅನವಶ್ಯವಾಗಿ ನಾವು ಇದ್ದೀವಿ ಅಂತ ಹೆಸರು ಪಡ್ಕೊಳ್ದಕ್ಕಿಲ್ಲ ಒಂದು ಇದು ಮಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಇದೇ ತರ ಮುಂದೆ ಮುಂದಿನ ಇದರಲ್ಲಿ ನಾವು ತುಂಬಾ ಇದರಲ್ಲಿ ನಾವು ನಡಿಬೇಕಾಗತ್ತೆ ಿ ನಡೆಸಿ ಹಿಂದೆ ಇಟ್ಟಿರ್ತಕ್ಕಂಥ ಏನು ಏನು ಅವರು ತಿಳಿಸ್ಕೊಳ್ತಾ ಇದ್ದರು ಹವಾಮಾನ ಅವ್ರನ್ನೆಲ್ಲ ಸಹ ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿಗಳನ್ನಾಗಿ ಕಾರ್ಯದರ್ಶಿಯನ್ನಾಗಿ ಕೂಡ ನಮ್ಮ ಸಮುದಾಯದವರೇ ಆದರೂ ಸಹ ಅವರ ಕಾರ್ಯವೈಖರಿಗಳು ಸಮುದಾಯಕ್ಕೆ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಮಾಡಿದ ಕಾರಣ ಎಲ್ಲರೂ ಸಹ ಸಮುದಾಯದ ಮುಖಂಡರೆಲ್ಲ ಕೂಡ ಸೇರಿಕೊಂಡು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಬಾಡಿಯನ್ನು ಅಸ್ತಿತ್ವಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು ಆ ಒಂದು ಕಾರ್ಯ ಆ ಒಂದು ಸಭೆಗೂ ಕೂಡ ಈಗೇನು ಅಧ್ಯಕ್ಷರನ್ನು ಏನು ನಿಂದಿಸ್ಕೊಳ್ತಾ ಇದ್ದಾರೆ ಆ ಅಧ್ಯಕ್ಷರಾಗಲಿ ಅಧ್ಯಕ್ಷರಾಗಲಿ ಕಾರ್ಯದರ್ಶಿರಾಗಲಿ ಕೂಡ ಅವರು ಆ ಒಂದು ಸಭೆ ಬರಲಿಲ್ಲ ನಂತರದ ದಿನಗಳಲ್ಲಿ ನಾವೇನು ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಭವನದ ಭವನಕ್ಕೆ ಸಂಬಂಧಪಟ್ಟಂತೆ ಜಾಗಕ್ಕೆ ಏನು ಅನಾವಶ್ಯಕವಾಗಿ ಸಂಬಂಧ ಇರ್ತೀರ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ಸೇರಿಕೊಂಡು ಅದಕ್ಕೆ ತೊಂದರೆ ಪಡ್ತಾ ಪಡಿಸ್ತಾ ಇದ್ದರು ಆ ವಿಚಾರವಾಗಲೂ ಆ ವಿಚಾರಕ್ಕಾದರೂ ಸಹ ಅವರು ಸ್ಥಳಕ್ಕೆ ಬರೋದಾಗಲಿ ಇಲ್ಲ ಆ ಸಮುದಾಯ ಬ ಭವನಕ್ಕೆ ಬಿಸಿಲಿರ್ತಕ್ಕಂಥ ಜಾಗವನ್ನು ಕಾಪಾಡಿಕೊಳ್ಳತಕ್ಕಂಥ ಯಾವುದೇ ಪ್ರಯತ್ನಗಳೂ ಸಹ ಅವರು ಬರಲಿಲ್ಲ ನಂತರ ಅಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಾಗಲೂ ಸಹ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳ ಏನು ಅವರು ತುಂಬಿಸ್ಕೊಳ್ತಾ ಇದ್ದಾರೋ ಆ ವ್ಯಕ್ತಿಗಳು ಯಾರೂ ಸಹ ಆ ಸಮುದಾಯ ಭಾವ ಭವನಕ್ಕೆ ಅಂತ ತಕ್ಕಂಥ ಜಾಗೂ ಬರಲಿಲ್ಲ ನಂತರ ನಾವೇನು ಮಾಡಿದ್ರು ಈಗ ಹೊಸದಾಗಿ ಆಯ್ಕೆ ಆಗಂಥ ಅಧ್ಯಕ್ಷರೇ ಅವರ ಸ್ವಂತ ಖರ್ಚಿನಿಂದ ಅಲ್ಲಿರ್ತಕ್ಕಂಥ ಕಲ್ಪೂಚಗಳನ್ನು ಹೊಡೆದು ನಮ್ಮ ಇಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ವಿವಿಧ ಅಧಿಕಾರಿಗಳ ಸಹಾಯದಿಂದ ಅಲ್ಲೇನು ಮಾಡಿದ್ವಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಹದ್ದುಸ್ತು ಕಲ್ಲುಗಳನ್ನು ಕೂಡ ನಿಡ್ತಕ್ಕಂಥ ಕೆಲಸವನ್ನು ಈಗಿರ್ತಕ್ಕಂಥ ತಂಡ ಯಶಸ್ವಿಯನ್ನು ಮಾಡ್ಕೊಂಡು ಬಂದಿದೆ ಅನಂತರ ನಮ್ಮ ವ್ಯಕ್ತಿಗಳೆಲ್ಲ ಬಂದು ನಮ್ಮ ಮೇಲೆ ಯೋಜನೆ ಮಾಡಿ ಸಮುದಾಯವನ್ನು ನಿಲ್ಲಿಸ್ತಾ ನಿಲ್ಲಿಸ್ತಕ್ಕಂಥ ಕೆಲಸ ಕೂಡ ಮಾಡಲು ಅವ್ರ ಮೇಲೆ ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಯಲ್ಲಿ ಠಾಣೆಯಲ್ಲಿ ದೂರನೋವು ನೀಡಿ ಅವ್ರ ಮೇಲೆ ಕ್ರಮ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅವ್ರದೇ ಅವ್ರದ್ದು ಏನಾದರೂ ಸೇವೆ ಇದ್ದರೆ ಅವ್ರು ಹೇಳಿಬಿಡಿ ಯಾವುದೇ ದೂರನ್ನು ಕೂಡ ಅವರು ನೀಡೋಕ್ಕೆ ಮುಂದಾಗಲಿಲ್ಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವ್ರ ಮೇಲ್ನೋಟಕ್ಕೆ ಮಾತ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ನಿಲ್ಲಿಸ್ತಾ ಇದ್ದಾರೆ ನಂತರ ಈಗ ಹೈಕೋರ್ಟಲ್ಲಿ ಏನು ಇದು ಅದಕ್ಕಿಂತ ಮುಂಚ ಹೆಚ್ಚಾಗಿ ಏನು ನಮ್ಮ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಿನಲ್ಲಿ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಿದ್ವಿ ಆ ಒಂದು ಯ ಯಶಸ್ವಿಯಾಗಿ ಆಚರಿಸ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ಬೇಕಂತ ಹೇಳಿದ್ರೆ ಸಮುದಾಯದಲ್ಲಿ ಇಟ್ಟಿರ್ತಕ್ಕಂಥವ್ರು ಆ ಜಯಂತಿಯಲ್ಲಿ ಭಾಗವಹಿಸ್ಬೋದಾಗಿತ್ತು ಆದರೆ ಯಾವುದೇ ರೀತಿಯಲ್ಲಿ ಅಧ್ಯಕ್ಷರು ಅಂತ ಏನು ತಿಳಿಸ್ಕೊಡ್ತಾ ಇದ್ದರೆ ಅವರಾಗಲಿ ಕಾರ್ಯದರ್ಶಿಗಳಂತ ರಾಮಾಂಜವ್ ಆಗಲಿ ಭಾಗವಹಿಸ್ತಿಲ್ಲ ಕಾರಣ ಹೇಳಬೇಕು ಅವರೇ ಯಾಕೆ ಸಮುದಾಯ ಅವ್ರದ್ದಲ್ವಾ ಈಗ ಮಾತ್ರ ಸಮುದಾಯ ಜ್ಞಾಪಕ ಬರ್ತಾ ಇದೆಯಾ ಜಯಂತಿಯ ಯಾರ್ದು ಯಾವ ಯಾರ್ದಾದ್ರೂ ಮನೆ ಸುತ್ತ ಅದು ಆ ಜಯಂತಿಗಳಲ್ಲಿ ಯಾಕೆ ಭಾಗವಹಿಸಲಿಲ್ಲ ತಾವು ನಮ್ಗೇನು ತೊಂದರೆ ಇತ್ತು ಇದನ್ನು ಕೂಡ ನಾವು ಈ ಈ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನಂತರ ಇನ್ನೊಂದು ವಿಚಾರ ಏನಪ್ಪಾ ಅಂತಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಕೂಡ ನಮ್ಮ ಸಮುದಾಯ ಭವನಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ಇವರು ಅವರು ಅಷ್ಟೊಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಆದರೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏನು ಮಾಡ್ತಾ ಇದ್ವಿ ಇವರೆಲ್ಲ ಕೂಡ ಒಂದು ದಿವಸ ಕೂಡ ಅವರೇನು ಹೈಕೋರ್ಟ್ಗೆ ಹೋಗಿಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದಿಲ್ಲ ಈಗ ಮಾತ್ರ ಅವ್ರ ಸಮುದಾಯ ಸಮುದಾಯ ಅಂತ ಬರ್ತಾ ಇದೆ ಕಾರಣ ಇಷ್ಟೇ ಕಾರಣ ಇಷ್ಟೇ ಬಂದುಗಳೇ ಏನಾದರೂ ಮಾಡಿ ಈಗ ಏನು ನಮ್ಮ ಸಮುದಾಯವನ್ನು ನಗಲೇ ನಗೆ ಪಾಟ್ಲು ಮಾಡಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲ ಕೂಡ ಈ ಥರ ವ್ಯವಹಾರಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆಲ್ಲ ಕೂಡ ನಾವು ನಮ್ಮ ಸಮುದಾಯ ಜಾಗೃತಿ ಆಗಬೇಕು ಇನ್ನು ಮುಂದೆ ನಾವು ಎಚ್ಚೆದಕ್ಕೂ ಬೇಕಾಗತ್ತೆ ನಂತರ ಇನ್ನೂ ಒಂದು ಹೆಚ್ಚಾಗಿ ನಾನು ಹೇಳಬೇಕಂತೇಳಿದ್ರೆ ಈಗ ಹಿರಣ್ಣಗೌಡ ಹಳ್ಳಿ ಅಂತ ಹೇಳ್ಬಿಟ್ಟು ಬೈರಪುರ್ ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ ಆ ಹಳ್ಳಿಯಲ್ಲಿ ನಮ್ಮದೇ ಸಮುದಾಯಕ್ಕೆ ಸೇರತಕ್ಕಂಥ ವ್ಯಕ್ತಿಗಳು ಸುಮಾರು ಐವತ್ತು ವರ್ಷದಿಂದ ಕೂಡ ಆ ಜಮೀನನ್ನು ಇದ್ದರೆ ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಅನ್ನ ಜಾತಿಯ ವ್ಯಕ್ತಿಗಳು ಬಂದು ಅವ್ರ ಮೇಲೆ ದಬ್ಬಾಳಿಕೆಯಾಗಿ ದಬ್ಬಾಳೆ ದಬ್ಬಾಳಿಕೆ ಮಾಡಿ ಅವರನ್ನು ಅವ್ರ ಮೇಲೆ ನಂಗ್ಲಿ ಪೊಲೀಸ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟರು ಆ ಸಂಬಂಧ ಆ ಆ ಹಿರಣ್ಣಗೌಡನ ಹಳ್ಳಿಯಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ನಮ್ಮ ರಾಮಾಂಜಿ ಅವರು ಏನು ಸೆಕ್ರೆಟರಿ ಅಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ ಅವರು ಅವರು ಅವ್ರು ಕಷ್ಟ ಸ್ಕೋಡಿ ಅವತ್ತು ಕೂಡ ಹೋದವರಲ್ಲ ಮತ್ತು ಆ ಠಾಣೆಯಲ್ಲಿ ನಮಗೆ ನಮ್ಮ ಗಮನಕ್ಕೆ ಬಂದಂಥ ಎಂಟು ದಿವಸ ನಾವೇನು ಮಾಡ್ತೀವಿ ನಾವು ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ನಮ್ಮ ಎಲ್ಲ ಕಮಿಟಿ ಮೆಂಬರ್ಗಳು ಆ ಸ್ಟೇಷನಲ್ಲಿ ಕರೆದು ಏನು ನಮ್ಮ ಸಮುದಾಯದವ್ರ ಮೇಲೆ ಏನು ಕೇಸು ಕೇಸನ್ನು ದೂರನ್ನು ದಾಖಲಿಸಿದ್ರು ಅದನ್ನು ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅವರನ್ನು ಮಾತಾಡಿ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಒದಗಿಸಿ ನಮ್ಮ ಸಮುದಾಯದ ಜನರಿಗೆ ನಾವು ನಿಲ್ ಅವರ ಹೆಗಲಿಗೆ ನಾವು ನಿಲ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಕೊಟ್ಟುಬಿಟ್ಟು ಬಂದಿದ್ದೀವಿ ನಮ್ಮ ಸಮುದಾಯಕ್ಕೆ ಯಾವುದೇ ಕಷ್ಟಗಳು ಬಂದರೂ ಸಹ ನಾವು ಸದಾ ಸಿದ್ಧವಾಗಿರ್ತೀವಿ ಆ ಕಷ್ಟಗಳಿಗೆ ಸ್ಪಂದಿಸ್ತೀವಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಅವರಿಗೆ ಬೆನ್ನಲು ನಮ್ಮ ಸಂಘ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದ್ವಿ ನಂತರ ಏನು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಚಿಕ್ಕನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ತೈದರಲ್ಲಿ ಒಂದು ಎಕರೆಗೆ ಸಂಬಂಧ ಒಂದು ಎಕರೆ ಜಮೀನಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಏನು ತೀರ್ಪು ಮತ್ತು ಆದೇಶವನ್ನು ಹೊರಡಿಸ್ದು ಅದರ ಪ್ರತಿಗಳನ್ನು ಸಹ ಸಂಬಂಧಪಟ್ಟ ನಮ್ಮ ಇವ್ರಿಗೆ ಸಂಬಂಧಪಟ್ಟಂಥ ನಮ್ಮ ಟಿ ಎಸ್ ಡಬ್ಲ್ಯೂ ತಾಲೂ ಟಿ ಎಸ್ ಡಬ್ಲ್ಯೂ ಅಧಿಕಾರಕ್ಕಾದಂಥ ಹರೀಶ್ ಸರ್ ಅವರಿಗೆ ಕೂಡ ಅದರ ಪ್ರತಿಯನ್ನು ನೀಡಿ ಕೂಡಲೇ ನಮ್ಮ ವಾಲ್ಮೀಕಿ ಸಮುದಾಯವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಕೆಲಸಗಳಿದೆ ಅದನ್ನು ಮಾಡಿ ಅಂತ ಹೇಳಿಬಿಟ್ಟು ಕೂಡ ನಾವು ಒಂದು ಆ ಒಂದು ತೀರ್ಪಿನ ಪ್ರತಿಯನ್ನು ನೀಡಿ ನಾವು ಬಂದ್ವಿ ನಮ್ಮ ಬಿ ಎಸ್ ಡಬ್ಲ್ಯೂ ಸಾಹೇಬರು ಕೂಡ ಅವರು ಸ್ಪಂದಿಸಿ ನಾವು ಮಾಡಿಕೊಡ್ತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಮೇಡಮ್ ಅವ್ರಿಗೂ ಸಹ ನಾವು ಒಂದು ತೀರ್ಪಿನ ಪ್ರತಿಯನ್ನು ನೀಡಿದ್ವಿ ಅವರು ಕೂಡ ಕೂಡಲೇ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ನಾನು ಮಾಡ್ತೀನಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ ಹಾಗೆ ನಮ್ಮ ಶಾ ಇವತ್ತು ನಮ್ಮ ಶಾಸಕರನ್ನು ಭೇಟಿ ಮಾಡ್ತೀವಿ ನಮ್ಮ ಶಾಸಕರು ಸಹ ನಮ್ಮ ತೀರ್ಪಿನ ಪ್ರತಿಯನ್ನು ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ ಆ ಕಾರಣದಿಂದ ನಮ್ಮ ಶಾಸಕರಿಗೂ ಎಸ್ ಡಬ್ಲ್ಯೂ ಆಫೀಸರ್ ಆಗಿರ್ತಕ್ಕಂಥ ಅಳಿಶ್ ಸರ್ ಅವರು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದೀವಿ ಅವ್ರಿಗೆ ಯಾವತ್ತೂ ಸಹ ನಮ್ಮ ಸಮುದಾಯ ಆಗಿರ್ತದೆ ಅಂತ ಹೇಳ್ಬಿಟ್ಟು ಈ ನಮ್ಮ ವಾಲ್ಮೀಕಿ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾನು ನಮ್ಮ ಸಮುದಾಯದವರೆಲ್ಲರ ಪರವಾಗಿಯೂ ಸಹ ನಾನು ಧನ್ಯವಾದಗಳನ್ನು ಅವರಿಗೆ ಹೇಳಿ ಸಂಘದವರಿಗೆ ಅಂದ್ರಕೀ ನಮಸ್ಕಾರ ವಾಲ್ಮೀಕಿ ಸಂಘಮಲ್ಕಿ ಅಂದ್ರೆ ಅರವೈ ಐದು ಸರ್ವೇ ನಂಬರ್ಲ ಮಾದಿ ಹಿರಣ್ಯ ಗೋಡಿನಲ್ಲಿ ಅರ್ಜಿ ಹೇಸ್ಕೊ ಫಿಫ್ಟಿ ಸೆವೆನ್ ಅರ್ಜಿ ವೇಸ್ಕೊ ತಿಂ ಸುಮಾರು ಮುಪ್ಪ ನಲಭಸ್ಕೊ ತಿಂನ್ ಮಾ ತಾತಗಾರ ಕಾಲ ಇಂಕ ದಾಕಿ ಮಿಲಿಟರಿ ಕೇಸನ್ರಿ ಕೇಸನ್ ಪದೈದು ನಾಲ್ಕು ಟೇಷನ್ ಇಂಕಿ ಬಾ ತೊಂದರೆಪೆಟ್ಟರೆ ಆಟಕರ ಈತಕ್ಕೆ ರಾವ್ ಅಲ್ಲಿ ಇಚ್ಛೆ ಮಲ್ಲಂಕ మళ్ళా మనోళ్ళు వాల్మీకి సంఘమాలకు మన అధ్యక్షుడు సుబ్బన్కి ఫోన్ చేసే పట్టుకు వచ్చి దాని గురించి మాట్లాడి నేను చూస్తాను చేసి అని చెప్పి ఇప్పుడు ఏం చేస్తానంటే ఈ పొద్దు కూడా టేహన్ తాకు రావాలా ఇట్లంతా ఇచ్చేనారు వీళ్ళతో యాభై వేలు తీసుకొని వీళ్ళు యాభై వేలు తీసుకొని చేయిస్తాముని ఆరేళ్ళు ఏడేళ్ళకు ముందు ತುಕನಿಂಕೇ ತಿನ್ನದು ತಿರುಪಾಲಪ್ಪ ಕುರುಪಲ್ ತಿರುಪಾಲಪ್ಪ ಅನಿಸಿ ಮಾ ಊರಿನ ಮುಂಡ್ರಾಜ ಅನೇ ಪಚ್ಚು ವೀರಂತ ಸೇರಿ ಒಳ್ಳೆ ತಿರುಪಾಲಪ್ಪ ತಿರುಪಾಲಪ್ಪ ಇಚ್ಛಾರು ವೀಳಕಂತ ಸೇ ತಿ కానీ చేస్తాం చేస్తాం ఆరేం లేడే ఇంకా ఏమి చేయించా పక్కలో ఉండే వాళ్ళకి అరవై సరే నెంబర్ల పానీలు వచ్చినాయి వీళ్ళు ఉండే వాళ్ళకి మా పక్కలో ఉండే వీళ్ళకి అందరికీ వచ్చినాయి వాళ్ళకందరికీ వచ్చినాయి వీళ్ళకి చేయించపడి ఇంకా దాంట్లోనే చేసుకొని దాంట్లోనే తినుకొని ఉన్నారు కానీ ఇట్లా దుడ్లు తీసుకొని వీళ్ళని ఇచ్చేసినారు ఇప్పుడు మిలిటరీ వాళ్ళు ఎవరో పిండి నగర్ ఇంకో వచ్చి మాకు అయిపోయింది అని ఇచ్చేసి దౌ దౌర్జన్యంగా దూరుతున్నారు టేహన్ తాక్ పిలిపించేది తిట్టేది ఇదంతా చేస్తున్నారు బెదిరిస్తారు వచ్చి ఏమన్నారు కానీ మీ కోటి రూపాయలన్నీ ఇడిచేయలేదు అదంతా మాట్లాడి ఏమో చెప్తారు మెంబర్ మా ఊరు మెంబర్ ఉన్నారు ఇవంతా చెప్తే టేహన్ తాక్ ఇట్లంతా పిలుస్తున్నారు మెంబర్ రామాంజన్ అనేసి మెంబర్ బైర్కూరు రామాంజన్ అనేసి అంతా చెప్తే ఇట్లా స్టేషన్ తగ్గ ఇంకా ఫోన్ చేస్తున్నారు మేము అనుభవంలో ఉండేది మీకు తెలియదా అందరికీ చెప్పింది కదా రాలేదు నువ్వు ఒగ్గురు రాలే ఒగ్గురు కానీ రాలేదు మెంబర్ మెంబర్ రాలే స్కూళ్ళ ఎవరూ రాలేదు మన అధ్యక్షుడికి ఫోన్ చేసేపాటికి నేనున్నాను రానేసి వచ్చి అంతా ఇచ్చేసి పోలీస్ స్టేషన్ తక్కు అంతా తోడుకుపోయి అప్లికేషన్లు అంతా ఇచ్చి వస్తాము మాట్లాడతాము దీని గురించి మేము ఎంక్వైరీ చేస్తాము మీ వెనకాల మేము ఉండాము అని చెప్పి కొంచెం ధైర్యం ఇచ్చిన్నారు